ಈ ಹೋರಾಟಗಳು, ಧರಣಿಗಳು ನಡೆದಿದ್ದಾವೆ. ಬುರ್ಲಾಪುರದೊಳಗಡೆ ಪ್ರಾರಂಭ ಆಗಿರ್ತಕ್ಕಂಥ ಈ ಹೋರಾಟ ಹಲವಾರು ಹಳ್ಳಿಗಳಲ್ಲಿ ಎಲ್ಲ ರೀತಿಯಿಂದಲೂ ಕೂಡ ಹೋರಾಟ ನಡೆದಿದೆ. ಎಲ್ಲಾದರೂ ಒಟ್ಟು ಕೊರಳಿನ ಅಭಿಪ್ರಾಯ ಏನು ಅಂತಂತಂದ್ರೆ, ಫ್ಯಾಕ್ಟ್ರಿಗಳು ನಿಗದಿತವಾಗಿರ್ತಕ್ಕಂಥ ಬೆಲೆ ಕೊಡಬೇಕು ಅಂತಂತೇಳಿ. ಈಗೆಲ್ಲ ಮಾತಾಡಿರ್ತಕ್ಕಂಥ ಎಲ್ಲ ರೈತ ಮುಖಂಡರು, ರೈತರು ಆ ವಿಷಯಗಳನ್ನ ವಿಷಯಗಳನ್ನೆಲ್ಲ ತಮಗೆ ತಿಳಿಸಿಕೊಟ್ಟಿದ್ದಾರೆ. ಬಯಸ್ತಿರ್ತಕ್ಕಂಥದ್ದು ಬಹಳಷ್ಟು ನಾವು ಕೊಟ್ಟಿರ್ತಕ್ಕಂಥದ್ಕಿಂತಲೂ ಏನ್ ರೈತರು ನಾವೇನ್ ಫ್ಯಾಕ್ಟ್ರಿಗಳಿಗೆ ಕೊಡ್ತಿದೀವಿ ಅದ್ರೊಳಗಡೆ ಕಾಲ್ ಭಾಗನೂ ಕೂಡ ನಾವು ಲಾಭ ಕೇಳಕತ್ತಿಲ್ಲ. ಇರೋ ನಮ್ಮ ಬೆವರಿಗೆ ನಾವು ಬೆಲೆ ಕೇಳಕತ್ತೀವಿ ಅಷ್ಟೇ ಅಂತಕ್ಕಂಥದ್ದನ್ನ ಅದನ್ನು ಕೂಡ ನೀವು ನ್ಯಾಯವಾಗಿ ಕೊಡ್ತಿಲ್ಲ ಅಂತಂತಂದ್ರೆ ಅದು ರೈತರಿಗೆ ಮಾಡ್ತಕ್ಕಂಥ ಬಹಳ ದೊಡ್ಡ ದ್ರೋಹ ಮತ್ತು ಅನ್ಯಾಯ ಅಂತಕ್ಕಂಥದ್ದನ್ನ. ಈಗ ಈ ಹೋರಾಟಗಳು, ನಮ್ಮ ರೈತರ ಹೋರಾಟಗಳು ತಲತಲಾಂತರದಿಂದಲೂ ಕೂಡ ಯಾವುದೇ ಪಕ್ಷಕ್ಕಾಗ್ಲಿ ಯಾವುದೇ ವ್ಯಕ್ತಿಗಾಗ್ಲಿ ವೈಯಕ್ತಿಕವಾಗ್ಲಿ ವಿರೋಧ ಮಾಡಿರ್ತಕ್ಕಂಥ ಹೋರಾಟಗಳಲ್ಲ. ಒಂದು ಪ್ರತಿಯೊಂದು ಹೋರಾಟನೂ ಕೂಡ ಏನಿದೆ ಅಂತಂದ್ರೆ ರೈತರಿಗೆ ಒಳ್ಳೇದಾಗ್ಲಿ ಅಂತಕ್ಕಂಥದ್ದು. ಹೀಗಾಗಿ ಈ ಹೋರಾಟನೂ ಕೂಡ ಇಷ್ಟು ದಿನಗಳ ಕಾಲ ನಡೆದಿರ್ತಕ್ಕಂಥ ಹೋರಾಟದೊಳಗಡೆ ನಮ್ಮ ಕರ್ನಾಟಕದಿಂದ ಕೇಳ್ತಿರ್ತಕ್ಕಂಥದ್ದು ಮೂರು ಸಾವಿರದ ಐದುನೂರು ರೂಪಾಯಿ ಬೆಲೆ ಮಾತ್ರ ಕೇಳ್ತಿದ್ದಾರೆ. ಆದ್ರೆ ಅದನ್ನು ಕೂಡ ಕೊಡ್ಲಿಕ್ಕೆ ಇನ್ನೂ ಕೂಡ ಹಿಂಜರಿತಿದ್ದಾರೆ. ಅದೆಲ್ಲಾನು ಕೂಡ ವಿಚಾರ ಮಾಡ್ಬೇಕಾಗ್ತದೆ. ಈಗ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಮಗದೊಬ್ಬರಾಗಿರ್ಬೋದು, ಕರ್ನಾಟಕದ ಎಲ್ಲಾ ಫ್ಯಾಕ್ಟರಿ ಮಾಲಕರನ್ನ ಕರೆದು ಮತ್ತೆ ರೈತರಿಗೆ ಅನ್ಯಾಯ ಆಗಕತೈತಿ ಅಂತಂತಂದ್ರೆ ಮತ್ತೆ ಇನ್ನೇನೈತಿ, ಅದೇನೈತಿ ಅದ್ ಕೊಡ್ರಿ ಅಂತಕ್ಕಂಥದ್ದನ್ನ ಅವ್ರು ಸೂಚನೆ ಮಾಡ್ರು ಅಂತಂತಂದ್ರೆ ಬಹಳ ರೈತರಿಗೊಂದು ಅನುಕೂಲ ಮಾಡಿಕೊಟ್ಟಂಗಾಗತ್ತ ಅಂತಕ್ಕಂಥದ್ದನ್ನ ಈ ಮೂಲಕ ನಾವು ವ್ಯಕ್ತಪಡಿಸ್ತಾ, ಕಾರಣ ಇವತ್ತ ರೈತರಿಗೆ ಅನ್ಯಾಯ ಆಯ್ತು ಅಂತಂತಂದ್ರೆ ನಮ್ಮ ಕಣ್ಣಿಗೆ ದೇವ್ರು ಕಾಣಂಗಿಲ್ಲ. ಯಾಕಂತಂದ್ರ ದೇವ್ರು ನಾವು ಭಕ್ತಿಯಿಂದ ಪೂಜಿಸಿದ್ರೆ ಭಜಿಸಿದ್ರೆ ನಮಗ್ ಯಾವ್ದೋ ರೂಪದಲ್ಲಿ ಕಾಣ್ತಾನ ಅಂತ ಹೇಳ್ತಾರ, ಯಾವ್ದೋ ರೂಪದಲ್ಲಿ ನಮ್ಮ ಕಷ್ಟ ಮತ್ತು ನಮ್ಮ ಹಸಿವನ್ನ ನೀಗಿಸ್ತಾನ ಅಂತ ಹೇಳ್ತಾರೆ. ಆದ್ರೆ ನಾನು ವೈಯಕ್ತಿಕವಾಗಿ ನಂಬಿರೋ ದೇವ್ರು, ಕಣ್ಣಿಗೆ ಕಾಣೋ ದೇವ್ರು ಅಂದ್ರೆ ಈ ನಾಡಿನ ರೈತ, ನಮ್ಮ ದೇಶದ ಸೈನಿಕ ಅಂತಕ್ಕಂಥದ್ದು. ಇವತ್ತು ಆತನಿಗೆ ಅನ್ಯಾಯ ಆಗ್ಲಿಕತ್ತೈತಿ ಅಂತಂತಂದ್ರೆ ಬಹಳ ಶೋಚನೀಯ ಸಂಗತಿ ಇದು. ಕಾರಣ ಏನು ಅಂತಂದ್ರೆ, ನಾವ್ ಇಲ್ಲಿ ತನ ಇಳಿದ ನಮ್ ಕಡೆಯಿಂದ ಅವ್ರು ಕೇಳಿಸ್ಕೋಬಾರ್ದಾಗಿತ್ತು ಪಾಪ. ಯಾಕಂತಂದ್ರೆ ಅವ್ರು ಯಾವಾಗ ಫ್ಯಾಕ್ಟ್ರಿ ಮಾಲಕರು, ಎಲ್ಲಾ ಫ್ಯಾಕ್ಟ್ರಿ ಮಾಲಕರು ಯಾವಾಗ ಎಷ್ಟು ರೇಟ್ ಕೊಟ್ರಿ ಎಲ್ಲ ಮಾತಾಡೋರೆಲ್ಲರೂ ಕೂಡ ಹೇಳಿದ್ರೆ ಏನಂತ, ಎರಡೆರಡು ಬಿಲ್ ಹಾಕ್ತಾರ್ರಿ, ಮೂರ್ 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 ಬಿಲ್ ಹಾಕ್ತಾರ, ಆದ್ರೂ ಕೂಡ ಅಲ್ಲಿ ತನ ನಾವು ತಡ್ಕೊಂಡು ಇರ್ತೀವಿ ಇರ್ತಕ್ಕಂಥ. ಇವತ್ತೆಲ್ಲರೂ ಬಹಳ ಹಿಡುವಳಿದಾರರು ಬಹಳ ಕಮ್ಮಿ ಅದೀವಿ ನಾವು. ಎಕರೆ ಎರಡ್ ಎಕರೆ ಐತಿ ಅಂತಂತಂದ್ರನೇ ಬಹಳ ದೊಡ್ಡ ಶ್ರೀಮಂತ ಅನ್ನೋ ಪರಿಸ್ಥಿತಿ ಒಳಗೆ ನಾವ್ ಇದೀವಿ. ಇರೋ ದುಡ್ಡುನು ಕೂಡ ಬೆಳಿತಕ್ಕಂಥ ಬೆಳೆಗೊಮ್ಮೆ ಅತಿವೃಷ್ಟಿ ಬರ್ತೈತಿ, ಒಮ್ಮೆ ಅನಾವೃಷ್ಟಿ ಆಗ್ತತಿ, ಅಂತ ಸಂದರ್ಭದಲ್ಲೂ ಕೂಡ ಬೆಳೆ ನಾಶ ಆಗ್ತಿರ್ತೈತಿ. ಅವಾಗೇನ್ ನಾವೇನ್ ಯಾವ ಫ್ಯಾಕ್ಟ್ರಿ ಮಾಲಕರಿಗೂ ಏನೂ ಕೇಳಿಲ್ಲ, ಅಥವಾ ಯಾವುದೇ ಬೇರೆ ಬೇರೆ ವ್ಯಕ್ತಿಗಳ ಹತ್ರ ಹೋಗಿಲ್ಲ. ಆದ್ರೆ ಬೆಳೆದಿ ಬೆಳೆ ನಾವು ನೀರ್ ಹರಿಸೋದಕ್ಕಿಂತ ನಮ್ಮ ಬೆಳೆಗೆ ನಾವು ಭೂಮಿಯಾಗಿ ನೀರ್ ಹರಿಸೋದಕ್ಕಿಂತ ನಮ್ಮ ಮೈಯಾಗಿನ ಬೆವರು ಬಹಳ ಹರಿಸಿ ನಾವು ಬೆಳೆಸೇವಿ. ಹಿಂಗಾಗಿ ಆ ಬೆವರಿಗೆ ಬೆಲೆ ಕೊಡ್ರಿ ಅಂತ ನಾವು ಕೇಳಾಕತ್ತೀವಿ ಅಷ್ಟೇ. ನಾವು ಮೊನ್ನೆ ಗುರ್ಲಾಪುರದಲ್ಲಿ ಮಾತಾಡೋ ಸಂದರ್ಭದಲ್ಲಿ ಹೇಳಿದ್ವಿ ನಾವೇನಂತ, ಅದು ಕೇಂದ್ರ ಸರ್ಕಾರ ಇರ್ಲಿ ರಾಜ್ಯ ಸರ್ಕಾರ ಇರ್ಲಿ, ನೀವು ರೈತರಿಗೆ ಸಬ್ಸಿಡಿ ಕೊಡೋದಕ್ಕಿಂತ ಬೆಳೆದಿರೋ ಬೆಳೆಗೆ ನಿಖರವಾಗಿರ್ತಕ್ಕಂಥ ಬೆಲೆ ಮಾಡ್ಬಿಟ್ರಿ ಅಂತಂತಂದ್ರೆ ನಿಮ್ ಸಬ್ಸಿಡಿ ಹರ್ಕತ್ತ ಇಲ್ಲ ಅಂತಕ್ಕಂಥದ್ದನ್ನ. ಯಾತಕ್ಕೆ ಅಂತಂದ್ರೆ ಮುಂಬರೋ ದಿನಮಾನದಲ್ಲಿ ಹೆಂಗಾಗ್ತೈತಿ ಅಂತಂತಂದ್ರೆ ನಮ್ ರೈತರು ಬೆಳೆದಿರ್ತಕ್ಕಂಥ ಪ್ರತಿಯೊಂದು ಬೆಳೆಗೂ ಕೂಡ ಬರೇ ಕಬ್ಬ್ ಅಂತ ಅಷ್ಟೇ ಅಲ್ಲ, ಈಗ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ವಿಚಾರಗಳನ್ನ ಅವ್ರು ಹೇಳಿದ್ರು. ಇವತ್ತು ನಾವು ಟೊಮೊಟೊನೇ ಬೆಳೆಲಿ, ಬದನೆಕಾಯೇ ಬೆಳೆಲಿ, ಬೆಂಡಿ ಪಂಡಿ, ಅವಕ್ ನಿಖರವಾದ ಬೆಲೆ ಒಮ್ಮಿನೊಮ್ಮೆಲೆ ಸಿಗಂಗಿಲ್ಲ. ಎಷ್ಟೋ ಸಂದರ್ಭದಲ್ಲಿ ರೈತ ಅದ್ರ ಮ್ಯಾಲ ಮನನೊಂದು ತಂದು ಬೀದಿಗೆ ಹಾಕ್ಯಾನ, ತಿಪ್ಪಿಗೆ ಹಾಕ್ಯಾನ, ಅದನ್ನ ಮತ್ತೆ ವಾಪಸ್ ಮತ್ತೆ ಬೆಳಿತೀವಿ. ಯಾಕ ಅಂತಂದ್ರೆ ಈ ಸರಿ ಭೂಮಿ ತಾಯಿ ಕೈ ಹಿಡ್ದಲ್ಲ ಅಂತಂತಂದ್ರೆ ಮುಂದಿನ ಸಾರಿ ಕೈ ಹಿಡಿತಾಳ ಅಂತಕ್ಕಂಥ ವಿಚಾರದಲ್ಲಿ ಬಹಳ ಬಲವಾಗಿ ನಂಬಿರೋ ಈ ನಾಡಿನ ಈ ದೇಶದ ಬಹಳ ಮುಗ್ಧರು ಅಂತಂದ್ರೆ ಅದನ್ನ ನಮ್ಮ ನಿಜವಾದ ಅನ್ನದಾತರು ಮಾತ್ರ ಅಂತಕ್ಕಂಥ ನಾವು ಅರ್ಥ ಮಾಡ್ಕೊಳ್ಬೇಕು. ನೀವು ಯಾವಾಗ ಏನ್ ಹೇಳಿದ್ರು ಕೂಡ ನಾವು ನಂಬೇವೆ. ನೀವು ಇದನ್ನ ಬೆಳೆ ಅಂದ್ರೆ ಬೆಳೆದೇವೆ, ಇದು ಬ್ಯಾಡ ಅಂದ್ರೆ ಬಿಟ್ಟೇವೆ, ನಿಮ್ದಿಲ್ಲ ನಿಮ್ದಿ ನಮ್ ನಮಗ್ ಗೊತ್ತೈತಿ ಆ ಕಾಟ ಎಟ್ ಬರ್ತೈತಿ ಅಲ್ರಿ. ಮಗು ಎತ್ಕೊಂಡ ತಕ್ಷಣ ಗೊತ್ತಾಗ್ತದೆ ತಾಯಿಗೆ ಇದು ಎಷ್ಟ್ ವಜನ ಐತಿ ಅಂತಂತೇಳಿ. ಇನ್ನು ಬೆಳೆದ ರೈತನ ಬೆಳೆ ಎಷ್ಟ್ ತೂಕ ಬರ್ತಂದ್ ಗೊತ್ತಿಲ್ಲಾರ್ದಟ್ಟು ಮಾಡ್ರದಿ ನಾವೆಲ್ಲರೂ ಕೂಡ. ಆದ್ರೂ ನೀವು ಕೊಟ್ಟಿರ್ತಕ್ಕಂತ ಫ್ಯಾಕ್ಟ್ರಿದ ಏನ ಕಾಟ ಐತಲ್ಲ, ಅದ ಬಿಲ್ ಮೇಲೆ ನಾವ್ ಅದೇವೆ. ಯಾಕ ಅಂತಂದ್ರೆ ಇವತ್ತಿಲ್ ನಾಳೆ ನಿಮ್ಗ್ ತಿಳಿದಿತ್ತು ಅನ್ನೋ ಭಾವನೆಯಲ್ಲಿ ಅದೇವೆ. ಮತ್ತ ಅಟ್ಟಿದ್ದು ಕೂಡ ರೈತರಿಗೆ ಇನ್ನೂ ನಾವು ಕೇಳ್ತಕ್ಕಂತ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡ್ತಿಲ್ಲ ಅಂತಕ್ಕಂಥದ್ದು ನಮ್ಮ ಕರ್ನಾಟಕದ ರೈತರ ಕಬ್ಬು ಬೆಳೆಗಾರರ ನೋವಿನ ಸಂಗತಿ ಐತಿದು. ಕಾರಣ ಎಲ್ಲಾ ಮಠಮಾನ್ಯಗಳು.